ಹಲೋ ಫ್ರೆಂಡ್ಸ್, ನಿನ್ನೆ ವಿಡಿಯೋನೇ ನಾನು ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ welcome to my YouTube channel Anju Satish vlogs. ಬನ್ನಿ ಫ್ರೆಂಡ್ಸ್, ಹೇಗೆಲ್ಲ ಡ್ಯಾನ್ಸ್ ಮಾಡ್ತೀವಿ ಅಂತ ನೋಡೋಣ. ವಿಡಿಯೋ ಕಾಪಿರೈಟ್ ಬರುತ್ತೋ ಏನೋ ಗೊತ್ತಿಲ್ಲ, ಸೊ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ನಾವಿವಾಗ ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲೇ ನಮ್ಮ ಮನೆಯಲ್ಲಿರೋ ಪಕ್ಕದಲ್ಲಿ ಒಂದು 6 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ಅಲ್ಲಿ ವೇಣುಗೋಪಾಲ ಸ್ವಾಮಿ, ಸಂತಾನ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಇದೆ. ಸೊ ಆ ಟೆಂಪಲ್ಗೆ ಬಂದಿದ್ವಿ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ನಾನು ಜಾಸ್ತಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ನಮ್ಮ ತನಿ ಆ ಕಡೆ ಈ ಕಡೆ ಓಡೋಗೋದು, ಬೀಳೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಕೊನೆಗೂ ತಲೆಗೆ ಒಂದು ಏಟು ಹೊಡ್ಕೊಂಡ. ಸೊ ಹಂಗಾಗಿ ನಾನು ವೀಡಿಯೋ ಜಾಸ್ತಿ ಮಾಡಲಿಲ್ಲ. ನಾನು ಕರ್ಕೊಂಡು ಮನೆಗೆ ಹೋದ್ವಿ. ಮತ್ತು ದೇವಸ್ಥಾನ ತುಂಬ ಚೆನ್ನಾಗಿದೆ, ಕೃಷ್ಣನ ದೇವಸ್ಥಾನ, ಗೋಪಾಲ ಕೃಷ್ಣ ದೇವಸ್ಥಾನ ತುಂಬ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನಾವು ಅಲ್ಲಿಂದ ಮುಗಿಸ್ಕೊಂಡು ನಾವೀಗ ನಂಜನಗೂಡಿಗೆ ಬಂದ್ವಿ. ಯಪ್ಪ, ಎಷ್ಟು ಬಿಸಿಲು ಅಂತೀರಾ, ಸಖತ್ ಬಿಸಿಲು. ಅದರಲ್ಲೂ ಆಟೋ ಬಸ್ಸಲ್ಲಿ ಡ್ಯಾನ್ಸ್ ಎಲ್ಲ ಮಾಡಿ ಫುಲ್ ಟಯರ್ಡು, ಸುಸ್ತಾದಂಗೆ ಆಗ್ತಿದೆ. ಮತ್ತು ಗಾಡಿ ಪಾರ್ಕ್ ಮಾಡಿ ದೇವಸ್ಥಾನದ ಗಂಟೆ ನಡೆಯೋಷ್ಟರಲ್ಲಿ ಸಾಕು ಸಾಕಾಗೋಯ್ತು. ನಾನು ಫಾರ್ the first time ನಂಜನಗೂಡಿಗೆ ಬರ್ತಾ ಇರೋದು. ಅಂದರೆ ನಂಜನಗೂಡಿಗೆ ಬಸ್ಸಲ್ಲಿ ಅಥವಾ ಬೇರೆ ಕಡೆ ಹೋಗ್ಬೇಕಾದ್ರೆ ಅಲ್ಲಿಂದ ಹೋಗಿದ್ದೀವಿ. ಟೆಂಪಲ್ಗೆ ಅಂತ ಬಂದಿರೋದು ನಾನು ಫಸ್ಟ್ ಟೈಮು. ಸೊ ಮೈಸೂರಲ್ಲಿ ನಾನು ಇಷ್ಟು ಹತ್ರ ಇದ್ರೂ ನಂಗೆ ನಂಜನಗೂಡೆ ನೋಡೋಕ್ಕೆ ಆಗಿರಲಿಲ್ಲ. ಫೈನಲಿ ನಂಜನಗೂಡು ನೋಡೋ ಭಾಗ್ಯ ಇವತ್ತು ಬಂತು. ಬನ್ನಿ ಫ್ರೆಂಡ್ಸ್, ನೋಡಿದ್ರೆ ಅಷ್ಟು ರಶ್ ಇಲ್ಲ ಅಂತ ಅನ್ಕೋತೀನಿ. ಒಳಗಡೆ ರಶ್ ಇದ್ದಾರಾ ಇಲ್ವೋ ಗೊತ್ತಿಲ್ಲ. ಬನ್ನಿ ಹೋಗೋಣ ದೇವಸ್ಥಾನದ ಒಳಗಡೆ. ಏನಾದರೂ ವೀಡಿಯೋ ಮಾಡೋಕೆ ಬಿಟ್ಟರೆ ನಿಮಗೂ ಸಹ ನಂಜುಂಡೇಶ್ವರನ ದರ್ಶನ ಮಾಡಿಸ್ತೀನಿ, ಇಲ್ಲ ಅಂದರೆ ಇಲ್ಲ. ಆ ದೇವಸ್ಥಾನ ಹತ್ರ ಅಲ್ಲಿಂದ ನಡ್ಕೊಬಂದ್ವಿ. ಆಲ್ರೆಡಿ ಎಲ್ಲ ಹೋಗಿದ್ರು. ನಾನು ಅಮ್ಮಮ್ಮ ಹತ್ರ ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂದರೆ ನಮ್ಮದೊಂದು ಮಣ್ಣು ಉಂಡೆನ ತೊಗೊಬೇಕಿತ್ತು ಹರಕೆಗೆ ಅಂತ ಹುಡುಕ್ತಾ ಇದ್ವಿ. ಅಲ್ಲಿ ಮಣ್ಣು ಉಂಡೆ ಏನು ಸಿಗೋಲ್ಲ, ಹುರುಳಿಕಾಳುದು ಉಂಡೆ ಸಿಗೋದು ಅಂತ ಹೇಳಿದ್ರು. ಸೊ ನನ್ನ ಮಗ ಮಣ್ಣು ತಿಂತಿದ್ದ ಅಂತ ಹೇಳಿ ನಾನು ನಂಜುಂಡೇಶ್ವರನ ಹರಕೆ ಮಾಡ್ಕೊಂಡಿದ್ದೆ. ಸೊ ಹರಕೆ ಮಾಡ್ಕೊಂಡ್ಮೇಲೆ ಅವ್ನು ಮಣ್ಣು ತಿನ್ನೋದು ಬಿಟ್ಟ. ಹಂಗಾಗಿ ಮಣ್ಣುಂಡೆ ತೊಗೊಂಡು ಹರಕೆ ತೀರ್ಸೋಣ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಅದು ಸಿಗಲಿಲ್ಲ, ಹಂಗಾಗಿ ನಾವು ಹೋಗೋದು ಲೇಟ್ ಆಯಿತು. ಸೊ ನೋಡಿ, ಎಲ್ಲ ಖಾಲಿ ಖಾಲಿಯಾಗಿದೆ. ನಾನು ಅಮ್ಮ ಮಾತ್ರ ಇಬ್ಬರು ಬರ್ತಾಯಿದ್ದೀವಿ. ಸೊ ಇನ್ನು ಸ್ವಲ್ಪ ಜನ ಇನ್ನೂ ಲೇಟಾಗಿ ಬಂದರು, ಇನ್ನು ಸ್ವಲ್ಪ ಜನ ಮೊದಲೇ ಹೋಗಿದ್ರು. ಸೊ ನೋಡೋಣ, ಒಳಗಡೆ ವೀಡಿಯೋ ಮಾಡೋಕೆ ಬಿಡಲ್ಲ ಅನ್ಕೋತೀನಿ. ನಾನು ಇದನ್ನ ವೀಡಿಯೋ ಮಾಡ್ತಿದ್ರೆ ವೀಡಿಯೋ ಆಫ್ ಮಾಡಿ ಅಂತ ಹೇಳ್ತಾಯಿದ್ರು. ಇನ್ನು ದೇವಸ್ಥಾನ ಹತ್ರನೂ ಒಳಗಡೆ ದರ್ಶನ ಮಾಡಬೇಕಾದ್ರೆ ವೀಡಿಯೋ ಮಾಡಲ್ಲ.
ಇರೋದು ಸೋಮವಾರ ಆಗಿರೋದ್ರಿಂದ ಆಲ್ಮೋಸ್ಟ್ ರಶ್ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ರಶ್ ಏನಿಲ್ಲ. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನೀಟಾಗಿ ನಿಧಾನವಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಹಾಗೆ ಇವಾಗ ಎಲ್ಲ ಫುಲ್ ಒಳಗಡೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಂದರೆ ಇನ್ನೂ ಸ್ವಲ್ಪ ಜನ ಬಂದಿರಲಿಲ್ಲ ಅಲ್ಲ, ನಮ್ಮ ಫ್ಯಾಮಿಲಿಯವರು ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವ್ರು ಬರೋ ತನಕ ಇಲ್ಲಿ ನಂದಿನ ದರ್ಶನ ಮಾಡೋಣ, ನಂದಿ ಹತ್ರ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಬಂದ್ವಿ. ಇವಾಗ ನಾವು ನಂಜನಗೂಡು ಮುಗಿಸ್ಕೊಂಡು ಹೊರಟು. ಊಟಕ್ಕೇನು ಹೋಗಲಿಲ್ಲ ಫ್ರೆಂಡ್ಸ್, ಊಟಕ್ಕೆ ನಾವೇ ಮಾಡ್ಕೊಂಡಿದ್ದು. ಇನ್ನು ಸ್ವಲ್ಪ ಪಲಾವು ಕೇಸರಿ ಭಾತೆಲ್ಲ ಉಳಿದಿತ್ತು. ಹಾಗಾಗಿ ಯಾವುದಾದ್ರೂ ಒಂದು ಖಾಲಿ ಪ್ಲೇಸಲ್ಲಿ ನಿಲ್ಲಿಸಿ ಊಟ ಮಾಡೋಣ ಅಂತ ಹೇಳಿ ಇವಾಗ ನಂಜನಗೂಡಿಂದ ದರ್ಶನ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಇವಾಗ ನಾವು ನೆಕ್ಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಬನ್ನಿ ನೋಡೋಣ, ಹೋಗೋಣ ಚಾಮುಂಡಿ ಬೆಟ್ಟಕ್ಕೆ. ಸೊ ನಾವಿಲ್ಲಿ ಬೆಟ್ಟಕ್ಕೆ ಹೋಗೋಕ್ಕಿಂತ ಮುಂಚೆ ಫಸ್ಟ್ ಹೇಳಿದ್ನಲ್ಲ, ಊಟ ಎಲ್ಲ ಮಿಕ್ಕಿದೆ ಊಟ ಮಾಡ್ಕೊಂಡು ಹೋಗಬೇಕು ಅಂತ. ಸೊ ಹಂಗಾಗಿ ಎಲ್ಲ ಕೂತಿದ್ವಿ. ಜಾಗನೂ ಚೆನ್ನಾಗಿತ್ತು, ಫುಲ್ಲು ಶಾಂತವಾಗಿತ್ತು, ಯಾವುದೂ ಡಿಸ್ಟರ್ಬೆನ್ಸ್ ಇರಲಿಲ್ಲ. ಎಲ್ಲ ಇಲ್ಲೇ ಕೂತ್ಕೊಂಡು ಇನ್ನೂ ಸ್ವಲ್ಪ ಊಟ ಮಿಕ್ಕಿದೆಲ್ಲನೂ ಮುಗಿಸ್ಕೊಂಡು, ಹಾಗೆ ಟೀ ಕಾಫಿಗೆಲ್ಲ ಇನ್ನು ಹಾಲೆಲ್ಲ ಉಳಿದಿತ್ತು. ಆ ಟೀ ಕಾಫಿ ಅಲ್ಲೇ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹಾಗೆ ಹರಟೆ ಹೊಡ್ಕೊಂಡು ನೆಕ್ಸ್ಟ್ ದರ್ಶನಕ್ಕೆ ಹೋಗಬೇಕು. ಸೊ ದರ್ಶನ ನಾವು ಹೋದಾಗ 2:30 3 ಗಂಟೆ ಆಗಿತ್ತು. ಆವಾಗ ದೇವಸ್ಥಾನದ ಕ್ಲೋಸ್ ಆಗಿರುತ್ತೆ ಅಂತ ಹೇಳಿ ನಾವು ಇಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. 4 ಗಂಟೆ 4:30ಗೆ ಓಪನ್ ಆಗುತ್ತೆ ಅಂತ ಅಂದರು.
ಮಾಡಿ.
ವಿಡಿಯೋ ಕೊಡ್ಬೇಡ.
ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ, ಆಯ್ ಮಾಡಿ ತಾತ, ಆಯ್ ಮಾಡಿ ಚಿಕ್ಕಿ ಆಯ್ ಅಜ್ಜಿ.
ನಮ್ಮ ಅಕ್ಕನ ಮಕ್ಕಳು ಎಲ್ರಿಗೂ ಹಾಯ್ ಮಾಡಿ ಹಾಯ್ ಮಾಡಿ ಅಂತ ವೀಡಿಯೋ ಮಾಡ್ತಾ ಇದ್ದಾಳೆ. ಅವಳು ವೀಡಿಯೋ ಮಾಡ್ತಿರೋದೇ ನನಗೆ ಗೊತ್ತಿಲ್ಲ. ಸೊ ನಾನು ಕೂಡ ಎಲ್ಲ ಊಟ ಎಲ್ಲ ಮುಗಿಸಿದ್ವಿ. ತನಿಷ್ ಮಲಗಿದ್ದ, ಅವ್ನು ಎದ್ದಿದ್ರಂತೂ ಈ ಕಡೆ ರೋಡು ಕಾಡು ಎಲ್ಲ ತಿರುಗಾಕ್ತಿದ್ದ. ಅವನು ಈ ಟೈಮಲ್ಲಿ ಮಲಗಿದ್ದೆ ಒಳ್ಳೆಯದಾಯಿತು ಅಂತ ಅಂದ್ಕೊಂಡೆ. ಹಾಗೆ ಊಟ ಎಲ್ಲ ಆದಮೇಲೆ ಕಾಫಿ ಟೀ ಎಲ್ಲ ಮಾಡಬೇಕಿತ್ತಲ್ವ, ಹಾಗಾಗಿ ನಮ್ಮ ಚಂದ್ರಂಟಿ ಸೊ ಅಡುಗೆ ಪ್ರಿಪ್ರೇಷನು ಊಟದ ಪ್ರಿಪ್ರೇಷನ್ ಏನೇ ಇದ್ದರೂ ನಮ್ಮ ಫ್ಯಾಮಿಲಿಲಿ ಇವರೇ ಮೊದಲು ಮಾಡೋದು, ಚೆನ್ನಾಗಿ ಮಾಡ್ತಾರೆ. ಬೆಳಗ್ಗೆ ಬಾತು ಮತ್ತು ಕೇಸರಿ ಬಾತು ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದೆಲ್ಲ ಮುಗಿಸ್ಕೊಂಡು ಇವಾಗ ಬೆಟ್ಟಕ್ಕೆ ಹೋಗ್ತೀವಿ.
ನೀರ್ ತೋರ್ಸಕ ಬಳಿಯ ಬಳೆ ನೋಡಿ ಫ್ರೆಂಡ್ಸ್.
ಇಲ್ಲೇ ಕಲ್ಯಾಣಿ ಹತ್ರನೇ ಬಂದಿರೋದು ಊಟಕ್ಕೆ ನಾವು.
ತಾಳ್ಮೆ ತಾಳ್ಮೆ. ಊಟ ಹೆಂಗಿತ್ತು? ಯಾರ್ ಮಾಡಿದ
Welcome to Anju Satish vlogs.
Wow, so beautiful!
ಆ?
Jai! Jai!
ಚಾಮುಂಡಮ್ಮನಿಗೆ, ಬೆಟ್ಟದ ತಾಯಿಗೆ, ಬೆಟ್ಟದ ತಾಯಿಗೆ, ಎಲ್ಲ ಉಗ್ಯಾಡ್ರಪ್ಪ ಬೆಟ್ಟದ ತಾಯಿಗೆ.
Jai!
ಅಮ್ಮನಿಗೆ, ತಾಯಿಗೆ, ನಂದೇಶ್ವರನಿಗೆ, ಬೆಟ್ಟದ ತಾಯಿಗೆ, ಉಗೆ ತಾಯಿಯೇ, ಉಳ್ಳಾರ್ದ ಅರ್ಸಿ ಹಾರೈಸವ. ಬಾತ್ ಮಾಡ್ದವ್ರಿಗೆ ನಾನ್ ಸೀಟ್ ಹಿಡ್ಕೊಂಡಿರೋದಲ್ಲಿ.
ಹಾಗೆ ಎಲ್ಲರೂ ಕೂಡ ಲಾಸ್ಟ್ ಅಲ್ವಾ ಅಂತೇಳಿ ದೇವ್ರುಗಳಿಗೆಲ್ಲ ಜೈ ಜೈ ಅಂದ್ಕೊಂಡು ಹೊಗೆ ಅಂದ್ಕೊಂಡು ನಕ್ಕೊಂಡು ಹೊರಟ್ವಿ. ಸೊ ಅಲ್ಲೂ ಚಾಮುಂಡಿ ಬೆಟ್ಟದಲ್ಲಿ ಏನು ಅಷ್ಟು ರಶ್ ಇರಲಿಲ್ಲ ಫ್ರೆಂಡ್ಸ್, ಅಲ್ಲೂ ಕೂಡ ನೀಟಾಗಿ ದರ್ಶನ ಆಯಿತು. ನೋಡಿ, ಇವಾಗ ಗಾಡಿ ಪಾರ್ಕ್ ಮಾಡಿ ನಾವು ಬೆಟ್ಟಕ್ಕೆ ಹೋಗ್ತಾಯಿದ್ದೀವಿ. ಸೊ ಅಲ್ಲೆಲ್ಲ ನಡೆದೆಲ್ಲ ಸುಸ್ತಾಗಿರೋದ್ರಿಂದ ನಡ್ಕೊಂಡು ಹೋಗೋಕ್ಕೆ ಆಗ್ತಾನೆ ಇರಲಿಲ್ಲ. ಬಟ್ ಒಂದೇ ದಿನ ನಾಲ್ಕೈದು ದೇವರ ದರ್ಶನ ಮಾಡಿದ್ದು ತುಂಬಾ ಖುಷಿಯಾಯಿತು. ಸೊ ನಾವು ಅಲ್ಲಿ ಅಷ್ಟು ಬೇಗ ಹೋಗಲ್ಲ, ಟೈಮ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಎಲ್ಲ ಕಡೆಯೂ ನೀಟಾಗಿ ದರ್ಶನ ಆಯಿತು. ಆದರೆ ಹಾಗೆ ಬೇಗ ಬೇಗ ದರ್ಶನ ಆಯಿತು. ಸೊ ಹಂಗಾಗಿ ನಾವು ಮನೆಗೆ ಹೋಗೋಷ್ಟರಲ್ಲೆಲ್ಲ ಒಂದು 5 ಗಂಟೆ 5:30 ಆಯಿತು. ನೋಡಿ ಫ್ರೆಂಡ್ಸ್, ಇವಾಗ ಈ ಬೆಟ್ಟದಲ್ಲಿ ಶಾಪಿಂಗ್ ಎಷ್ಟು ಚೆನ್ನಾಗಿದೆ ಅಂದರೆ, ಬಟ್ ಇವಾಗಂತೂ ತುಂಬ ಕಾಸ್ಟ್ಲಿ ಆಗಿಬಿಟ್ಟಿದೆ. ಏನು ತಗೊಂಡ್ರು 200 300 ಅಂತಲೇ ಹೇಳ್ತಾನೆ ಇರ್ತಾರೆ. ಸೊ ಚೆನ್ನಾಗಿತ್ತು. ದೇವಸ್ಥಾನದ ಹತ್ರ ಹೋಗೋಷ್ಟರಲ್ಲಿ ಯಾವುದೋ ಹೆಣ್ಣು ದೇವ್ರುಗಳು ಅನಿಸುತ್ತೆ, ಅದನ್ನು ಕೂಡ ದೇವಸ್ಥಾನ ಹತ್ರ ತಗೊಂಡು ಬಂದಿದ್ದರು. ಮೋಸ್ಟ್ಲಿ ನನಗೇನೋ ದೇವಸ್ಥಾನದಲ್ಲಿರೋ ದೇವರು ಅಂತ ಅಂದ್ಕೊಳ್ಳಲ್ಲ, ಯಾವುದೋ ಬೇರೆ ದೇವ್ರುಗಳನ್ನ ಇಲ್ಲಿಗೆ ತಂದಿದ್ರು ಅಂತ ಅನ್ಕೋತೀನಿ. ಸೊ ನಾವು ಹೋಗಿದ್ದಕ್ಕೂ ದೇವಸ್ಥಾನದ ಬಾಗಿಲಲ್ಲಿ ಅವ್ರ ದೇವ್ರುಗಳ ದರ್ಶನ ಆಗಿದ್ದಕ್ಕೂ ತುಂಬಾ ಖುಷಿ ಆಯಿತು. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ತಕ್ಷಣ ನೋಡಿದಾಗ ಚಾಮುಂಡೇಶ್ವರಿ ಅಂತಲೇ ಅಂದ್ಕೊಂಡೆ. ಹತ್ರದಲ್ಲಿ ಹೋದಾಗ ಬೇರೆ ದೇವರು, ಎರಡು ಹೆಣ್ಣು ದೇವರೇನೆ ಒಟ್ಟಿನಲ್ಲಿ. ಬಟ್ ನನಗದಷ್ಟು ಸರಿಯಾಗಿ ಕ್ಲಾರಿಟಿ ಇಲ್ಲ, ಅಲ್ಲೇ ಕೇಳೋಣ ಅಂದ್ಕೊಂಡೆ, ಬೇಡ ಕೇಳೋದು ಅಂದ್ಕೊಂಡು ಸುಮ್ಮನಾದೆ. ಬಟ್ ಹತ್ರದಲ್ಲಿ ದೇವ್ರ ದರ್ಶನ ಆಗಿದ್ದು ತುಂಬಾ ಖುಷಿ ಆಯಿತು ನನಗೆ. ತುಂಬ ಸಲ ಹೀಗೆ ಆಗಿದೆ. ದೇವಸ್ಥಾನದಿಂದ ಆಚೆ ಹೊರಗಡೆ ಮೆರವಣಿಗೆ ತಗೊಬರೋದಕ್ಕೂ ನಾವು ದೇವಸ್ಥಾನದ ಹತ್ರ ಹೋಗೋದಕ್ಕೂ ಒಂದೇ ಆಗಿರುತ್ತೆ. ಹಾಗೆ ಎಲ್ಲರೂ ಕೂಡ ಅಲ್ಲಿ ದೇವಸ್ಥಾನ ದೇವ್ರ ಹತ್ರ ಸೆಲ್ಫಿ ತಗೊಳ್ಳೋದು, ಫೋಟೋ ತಗೊಳ್ಳೋದೆಲ್ಲ ಮಾಡ್ತಾಯಿದ್ರು. ಸೊ ನಾವು ಕೂಡ ಅಲ್ಲಿ ಫೋಟೋ ವಿಡಿಯೋ ಎಲ್ಲ ಮಾಡ್ಕೊಂಡು ಬಂದ್ವಿ.
ಎಲ್ಲ ಕ್ಯೂವಲ್ಲಿ ಏನು ಹೋಗೋದು ಬೇಡ, ಡೈರೆಕ್ಟಾಗೆ ಬಿಡ್ತೀವಿ ಅಂತ ಅಂದರು. ಹಂಗಾಗಿ ಇಲ್ಲೆಲ್ಲ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಇನ್ನು ಲಾಕ್ ಆಗಿತ್ತು, ಇನ್ನೂ ಬಿಟ್ಟಿರಲಿಲ್ಲ. ಕ್ಯೂ ಅಲ್ಲೆಲ್ಲ ವೆಯ್ಟ್ ಮಾಡಾದಮೇಲೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಎಲ್ಲ ಒಂದೇ ಸಲ ಬಿಟ್ಟಿದ್ದಕ್ಕೆ ಎಷ್ಟು ರಶ್ ಆಗೋದ್ರು. ಆದರೂ ನೀಟಾಗಿ ದರ್ಶನ ಆಯಿತು ಚಾಮುಂಡೇಶ್ವರಿದು. ಮತ್ತು ನಂಜನಗೂಡಲ್ಲಿ ಸಿದ್ದೇಶ್ವರ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ, ಎಲ್ಲ ದೇವಸ್ಥಾನದಲ್ಲೂ ಚೆನ್ನಾಗಿ ದರ್ಶನ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಶಾಪಿಂಗ್ ಮಾಡೋಣ, ಮಕ್ಳಿಗೆ ಏನಾದರೂ ತಗೊಳ್ಳೋಣ ಅಂತ ಬಂದ್ವಿ ಫ್ರೆಂಡ್ಸ್. ಸೊ ಹಾಗೆ ಎಲ್ಲ ತಗೊಂಡು ಹೋದ್ವಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Subscribe to my YouTube channel Anju Satish vlogs. ನಾನು ನಿಮಗೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೆ ಕಾಯ್ತಾ ಇರಿ. Love you all, bye.